ಓಂ ಶ್ರೀ ಅಂಜನಾದೇವಿಯೈ ನಮಃ. ವೃಶ್ಚಿಕ ರಾಶಿಯ ಆಗಸ್ಟ್ ತಿಂಗಳ ಭವಿಷ್ಯ 2025. ದೊಡ್ಡ ಅವಮಾನವಾಗುತ್ತದೆ, ಶತ್ರುಗಳ ಕಾಟ ತಡೆಯೋಕ್ಕಾಗಲ್ಲ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ. ವೀಕ್ಷಕರೇ, ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ನೀವು ಗಣೇಶನನ್ನು ಆರಾಧನೆ ಮಾಡಿ ಅಥವಾ ಕಾಲಭೈರವನನ್ನು ಆರಾಧನೆ ಮಾಡಿ, ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಕಾಲಭೈರವ ಎಂದು ಕಮೆಂಟ್ ಮಾಡಿ, ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ಬನ್ನಿ, ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಎಲ್ಲರೊಟ್ಟಿಗೂ ಕೂಡ ಬಹಳಷ್ಟು ಕಠಿಣವಾದಂಥ ಮಾತುಗಳನ್ನು ಆಡ್ತಾ ಇರ್ತೀರಾ ಮತ್ತು ಕಷ್ಟಪಟ್ಟು ನೀವು ಕೆಲಸವನ್ನು ಮಾಡ್ತೀರಾ, ಒಳ್ಳೆಯ ಕೆಲಸದಲ್ಲಿ ನೀವು ತೊಡಗಿಸ್ಕೊಳ್ತೀರಾ ಮತ್ತು ಯಾರಿಗೂ ಕೂಡ ತುಂಬ ಕೆಟ್ಟ ಪರಿಣಾಮವನ್ನು ಉಂಟು ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇರೋದಿಲ್ಲ. ಆದರೆ ಕೆಲವೊಂದು ಸಂದರ್ಭದಲ್ಲಿ, ಕೆಲವೊಂದು ಸಮಯದಲ್ಲಿ ನಿಮ್ಮನ್ನು ಕೆಟ್ಟವರಾಗಿ ಮಾಡೋದಕ್ಕೆ ಆ ಕಾಲ ಸಮಯ ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಆದರೂ ಕೂಡ ನೀವು ಎಚ್ಚರಿಕೆಯಿಂದ ಇರಿ ಮತ್ತು ನಿಮ್ಮ ಬುದ್ಧಿಶಕ್ತಿಯನ್ನು ಬಹಳಷ್ಟು ಚುರುಕಾಗಿರ್ತೀರಾ, ಓಕೆನಾ? ನಿಮಗೆ ಅವಮಾನ ಮಾಡೋರು, ಅಪಮಾನ ಮಾಡೋರು ಬರ್ತಾನೆ ಇರ್ತಾರೆ. ಅದು ನಿಮ್ಮ ಸ್ವಂತ ಅಣ್ಣನೇ ಆಗಿರಬಹುದು ಅಥವಾ ತಂಗಿನೇ ಆಗಿರಬಹುದು ಅಥವಾ ನಿಮ್ಮ ಯಜಮಾನರೇ ಆಗಿರಬಹುದು ಅಥವಾ ನಿಮ್ಮ ಮಕ್ಕಳೇ ಆಗಿರಬಹುದು. ಅಂಥವರಿಂದಲೇ ನಿಮಗೆ ಬಹಳಷ್ಟು ಕುಟುಂಬದಿಂದ ಅವಮಾನಗಳಾಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಬಹಳಷ್ಟು ನಿಮ್ಮ ಒಂದು ದೃಢವಾದಂಥ ನಿರ್ಧಾರವನ್ನು ನೀವು ತೆಗೆದುಕೊಂಡ್ಬಿಟ್ಟಿರ್ತೀರ. ಯಾರು ಏನೇ ಬಂದು ಹೇಳಿದ್ರು ಕೂಡ ಈ ನಿರ್ಧಾರವನ್ನು ಬದಲಿಸು ಅಂತ ಹೇಳಿದ್ರು ಕೂಡ ನೀವು ಬದಲಿಸೋದಿಲ್ಲ. ಆ ರೀತಿಯಲ್ಲಿ ನಿಮ್ಮ ಮೈಂಡನ್ನು ಸೆಟ್ ಮಾಡ್ಕೊಂಡ್ಬಿಟ್ಟಿರ್ತೀರ ಈ ಒಂದು ತಿಂಗಳಿನಲ್ಲಿ. ಇನ್ನು ನಿಮ್ಮ ಒಂದು ಕೆಲಸ ಕ್ಷೇತ್ರದಲ್ಲಿ ನೋಡಿದಾಗ ಬಹಳಷ್ಟು ರೀತಿಯಾದಂಥ ಕಾಯಕದಲ್ಲಿ ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ. ಹೊಸ ಹೊಸ ಪ್ರಾಜೆಕ್ಟ್ಗಳು ಬರುತ್ತೆ, ಆ ಪ್ರಾಜೆಕ್ಟಿನಲ್ಲಿ ನಿಮಗೆ ಲಾಭವನ್ನು ಕಾಣ್ತೀರಾ ಮತ್ತು ನಿಮ್ಮ ಕೆಲಸದಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಆಗೋದಿಲ್ಲ. ಕೆಲಸದಿಂದ ನಿಮ್ಮನ್ನು ಕಿತ್ತಾಕೋದಕ್ಕೆ ಯಾವುದೇ ರೀತಿಯಾದಂಥ ಒಂದು ಸಂದರ್ಭಗಳು ಕೂಡ ಬರೋದಿಲ್ಲ. ಕೆಲಸದಲ್ಲಿ ಬಹಳಷ್ಟು ಒಂದು ಕಲ್ಲಿನ ರೀತಿಯಲ್ಲಿ ಬಹಳಷ್ಟು ಸ್ಟ್ರಾಂಗ್ ಆಗಿರ್ತೀರ. ನಿಮ್ಮ ಕೆಲಸದಲ್ಲಿ ಯಾವುದೇ ತೊಂದರೆ ಇಲ್ಲ, ಓಕೆನಾ? ಕೆಲಸದ ಬಗ್ಗೆ ಅಂತೂ ಯೋಚನೆ ಮಾಡಕ್ಕೆ ಹೋಗಬೇಡಿ. ನಿಮಗೆ ಇಂಕ್ರಿಮೆಂಟ್ ಆಗಿರಲಿ, ನೀವೇನೇನೋ ಯೋಜನೆಯನ್ನು ರೂಪಿಸ್ಕೊಂಡಿರ್ತೀರಲ್ಲ ಅದೆಲ್ಲವೂ ಕೂಡ ನಿಮಗೆ ಲಾಭವಿದೆ, ಓಕೆನಾ? ಇದು ಕೆಲಸದ ಒಂದು ವಿಚಾರಧಾರೆಗಳು. ಇನ್ನು ನಿಮ್ಮ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ನೋಡಿದಾಗ ಕೂಡ ಬಹಳಷ್ಟು ರೀತಿಯಾದಂತಹ ಲಾಭದಾಯಕವಾಗಿದೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೀವು ತಯಾರಿಯನ್ನು ನಡೆಸ್ತಾ ಇರ್ತಕ್ಕಂಥವರಿಗೆ ಲಾಭವಾಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು.
ಇನ್ನು ನಿಮ್ಮ ಒಂದು ಹಣಕಾಸಿನ ವಿಚಾರದಲ್ಲಿ ನೋಡಿ, ಹಣಕಾಸಿನ ವಿಚಾರದಲ್ಲಿ ಹಳೆಯ ಸಾಲವನ್ನು ಆದಷ್ಟು ಬಾಕಿಯನ್ನು ಉಳಿಸ್ಕೊಂಡ್ಬಿಟ್ಟಿರ್ತೀರ. ಅಂತಹ ಶತ್ರುಗಳಿಂದ ನಿಮಗೆ ಬಹಳಷ್ಟು ಕಾಟಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಬಹಳಷ್ಟು ಸಾಲಗಳನ್ನು ಮಾಡ್ಕೊಂಡ್ಬಿಟ್ಟಿರ್ತೀರಾ. ಆ ಸಾಲದಿಂದ ನೀವು ಆದಷ್ಟು ಸ್ವಲ್ಪ ಹೊರಗಡೆ ಬರಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇರ್ತೀರಾ, ಆದರೆ ಅದು ಆಗ್ತಾ ಇರೋದಿಲ್ಲ. ಓಕೆನಾ? ಯಾರೋ ಒಬ್ಬ ದೇವರ ರೂಪದಲ್ಲಿ ಬಂದು ಇನ್ನೇನು ಅವರು ಅವಮಾನ ಅಪಮಾನ ಮಾಡಿದ್ದಾದ್ಮೇಲೆ ನಂತರ ನಿಮಗೆ ದೇವರ ರೂಪದಲ್ಲಿ ಬಂದು ಒಬ್ಬ ವ್ಯಕ್ತಿ ಬಂದು ನಿಮಗೆ ಸಹಕಾರವನ್ನು ನೀಡುವಂತಹ ಸಾಧ್ಯತೆಯು ಕೂಡ ಇದೆ. ಓಕೆನಾ? ಹಣಕಾಸಿನಲ್ಲಿ ನಿಮಗೆ ಲಾಭವಿದೆ, ಆದರೆ ಸ್ವಲ್ಪ ಹಳೆಯ ಸಾಲದಿಂದ ನಿಮಗೆ ಅವಮಾನ ಅಪಮಾನಗಳಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಹಳೆಯ ಸಾಲವನ್ನು ಅವರಿಗೆ ಬಾಕಿ ಉಳಿಸ್ಕೊಂಡಿರ್ತಕ್ಕಂತಹ ಸಾಲವನ್ನ ಮರುಪಾವತಿಯನ್ನು ಮಾಡಲಿಕ್ಕೆ ಪ್ರಯತ್ನ ಪಡಿ. ಇದನ್ನ ನಾವು ನಿಮಗೆ ಹೆದರಿಸ್ಲಿಕ್ಕೆ ಹೇಳ್ತಾ ಇಲ್ಲ, ಫಲ ಆ ಥರ ಇದೆ. ಓಕೆನಾ? ಫಲ ಆ ರೀತಿಯಲ್ಲಿ ಇದೆ ಅಂಜನ ಭವಿಷ್ಯದಲ್ಲಿ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ನೋಡಿದಾಗ ವಿಶೇಷವಾಗಿ ನಿಮ್ಮ ಒಂದು ಕೌಟುಂಬಿಕ ಜೀವನದಲ್ಲಿ ನೀವು ಗಂಡ ಹೆಂಡತಿ ಬಹಳಷ್ಟು ಚೆನ್ನಾಗಿರ್ತೀರಾ. ನಿಮ್ಮ ಸ್ವಂತ ಸಹೋದರ ಅಥವಾ ಸಹೋದರಿಯಿಂದ ಅವರೇ ನಿಮಗೆ ಹಿತಶತ್ರುಗಳಾಗ್ಬಿಟ್ಟಿರ್ತಾರೆ. ಅಂದರೆ ಕೋರ್ಟಿಗೆ ಸಂಬಂಧಪಟ್ಟಂತಹ ಏನೇ ಒಂದು ವ್ಯಾಜ್ಯ ಇದ್ರೂ ಕೂಡ ಅವರಿಂದ ನಿಮಗೆ ಬಹಳಷ್ಟು ಅಪಮಾನಗಳಾಗ್ಬಿಟ್ಟಿರುತ್ತೆ. ನಿಮಗೆ ಯಾರೂ ಶತ್ರುಗಳಿಲ್ಲ, ನಿಮ್ಮ ಕುಟುಂಬದವರೇ ನಿಮ್ಮ ಕುಲದವರೇ ನಿಮಗೆ ಬಹಳಷ್ಟು ಶತ್ರುಗಳಾಗಿರ್ತಾರೆ. ಅಂಥವರ ಶತ್ರುಗಳ ಕಣ್ಣಿನಿಂದ ನಿಮಗೆ ತಪ್ಪಿಸ್ಕೊಳ್ಳಿಕ್ಕೆ ಆಗ್ತಾನೆ ಇರೋದಿಲ್ಲ. ಅವರು ನಿಮ್ಮನ್ನ ಬಹಳಷ್ಟು ಅವರನ್ನ ತಡೆಯೋಕ್ಕೆ ಆಗಲ್ಲ. ಆ ರೀತಿಯಾದಂತಹ ನಿಮಗೆ ತೊಂದರೆಗಳನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ. ನಿಮ್ಮ ಸ್ನೇಹಿತರಾಗಿರಲಿ ಯಾರು ಕೂಡ ನಿಮಗೆ ತೊಂದರೆಗಳನ್ನ ಕೊಡೋದಿಲ್ಲ, ಆದರೆ ಹಿತಶತ್ರುಗಳು ನಿಮಗೆ ಕಾಟವನ್ನು ಕೊಡಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇರ್ತಾರೆ. ಇದು ನಿಮ್ಮ ಒಂದು ಸಮಸ್ಯೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ನೋಡಿದಾಗ ವಿಶೇಷವಾಗಿ ಉದ್ಯಮಿಗಳಿಗೆ ನೋಡಿ, ಉದ್ಯಮಿಗಳಿಗೆ ಬಹಳಷ್ಟು ರೀತಿಯಾದಂತಹ ಧನ ಪ್ರಾಪ್ತಿ ಇದೆ, ಆಕಸ್ಮಿಕವಾದಂತಹ ಧನ ಪ್ರಾಪ್ತಿ ಇದೆ. ಮತ್ತು ನೀವೇನು ಎಕ್ಸ್ಪೆಕ್ಟೇಷನ್ ಮಾಡಿದ್ಕಿಂತಲೂ ಇನ್ನೂ ದುಪ್ಪಟ್ಟು ನಿಮಗೆ ಹಣ ಸಿಗುವಂತಹ ಸಾಧ್ಯತೆ ಇದೆ. ನಿಮ್ಮ ವ್ಯಾಪಾರ ವ್ಯವಹಾರ ವಹಿವಾಟಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಏಳಿಗೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಅದು ಯಾವ ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಏಳಿಗೆ ಅಂದರೆ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿರೋದಿಲ್ಲ, ಆ ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಏಳಿಗೆ ಆಗುವಂತಹ ಸಾಧ್ಯತೆ ಇದೆ. ಅಂದರೆ ಈ ಸೀರೆ ಉದ್ಯಮ ಆಗಿರ್ಬೋದು, ಜವಳಿ ಉದ್ಯಮ ಆಗಿರ್ಬೋದು, ಅಥವಾ ಈ ಒಂದು ಕೃಷಿ ಸಂಬಂಧಪಟ್ಟಂತಹ ಒಂದು ಕೃಷಿ ಚಟುವಟಿಕೆಯಲ್ಲಿ ಇರ್ತಕ್ಕಂಥವ್ರಿಗಾಗಿರ್ಬೋದು, ಅಂಥವರಿಗೆ ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಯಶಸ್ಸನ್ನು ಗಳಿಸುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅಂದರೆ ಯಾರ್ಯಾರು ನೀವು ಹೊಸ ಶೈಲಿಯ ಕೃಷಿಯನ್ನು ಮಾಡ್ತಾ ಇರ್ತೀರ ನೋಡಿ, ಈಗ ಉದಾಹರಣೆಗೆ ಒಂದು ಡ್ರ್ಯಾಗನ್ ಫ್ರೂಟ್ ಬೆಳೆಯೋರಾಗಿರ್ಬೋದು, ಅಂದರೆ ಸಾಂಪ್ರದಾಯಿಕ ಕೃಷಿಯನ್ನು ಬಿಟ್ಟು ಹೊಸದಾಗಿ ಪಾಶ್ಚಾತ್ಯ ಕೃಷಿಗಳನ್ನು ಯಾರ್ಯಾರು ಮಾಡ್ತಾ ಇರ್ತಾರೋ ನೋಡಿ, ಅಂಥವರಿಗೆ ಬಹಳಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನಿಮ್ಮ ವ್ಯಾಪಾರದಲ್ಲಿ ಲಾಭವಿದೆ. ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಮಾಡೋರ್ಗಾಗಿರ್ಬೋದು, ಷೇರು ಮಾರುಕಟ್ಟೆ ಹೂಡಿಕೆಯನ್ನು ಮಾಡೋರ್ಗಾಗಿರ್ಬೋದು, ಅಥವಾ ಈ ಒಂದು ಜೂಜು ಮಾಡೋರು ಕೂಡ ಅಷ್ಟೇ ಅವ್ರಿಗೂ ಕೂಡ ಲಾಭವಿದೆ. ಆದರೆ ಜೂಜಾಡಲಿಕ್ಕೆ ಹೋಗಬೇಡಿ. ಲಾಭ ಇದೆ ಅಂತ ಹೇಳಿ ಹಣ ಹಾಕಿ ನಿಮ್ಮ ಹಣವನ್ನು ಕಳೆದುಕೊಳ್ಳಕ್ಕೆ ಹೋಗಬೇಡಿ. ಜೂಜಾಡಿ ಯಾರೂ ಇಲ್ಲಿವರೆಗೂ ಶ್ರೀಮಂತರನ್ನೋರು ಆಗಿಲ್ಲ. ಹಾಗಾಗಿ ಜೂಜನ್ನು ಆಡಲಿಕ್ಕೆ ಹೋಗಬೇಡಿ. ಹಾಗಾಗಿ ಗುರುಗಳು ಹೇಳ್ಬಿಟ್ಟಿದ್ದಾರೆ ಲಾಭ ಆಗ್ಬಿಡುತ್ತೆ ಅಂತ ಹೇಳಿ ನೀವು ಹಣವನ್ನು ಹಾಕಿ ಹಣವನ್ನು ಕಳ್ಕೊಳ್ಳಿಕ್ಕೆ ಹೋಗಬೇಡಿ, ಓಕೆನಾ? ಮತ್ತು ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳಿಗೆ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ಪ್ರೇಮ ಜೀವನದಲ್ಲಿ, ನಿಮ್ಮ ಪ್ರೇಮ ಜೀವನದಲ್ಲಿರ್ತಕ್ಕಂಥವ್ರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಒಂದು ಒಳ್ಳೆ ಸಂತೋಷದಿಂದ ದೂರ ಪ್ರಯಾಣ ಮಾಡುವಂತಹ ಸಾಧ್ಯತೆಯು ಕೂಡ ಇದೆ, ಓಕೆನಾ? ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ಆರೋಗ್ಯದ ಸ್ಥಿತಿಗತಿಗಳಲ್ಲಿ, ನಿಮ್ಮ ಆರೋಗ್ಯದಲ್ಲಿ ಸ್ಥಿತಿಗತಿಗಳಲ್ಲಿ ನೋಡಿದಾಗ ತಲೆಗೆ ಸಂಬಂಧಪಟ್ಟಂಥ ಗಾಯಗಳಾಗಿರ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ವ್ಯಾಧಿಗಳು ಬರುವಂತಹ ಸಾಧ್ಯತೆ ಇದೆ. ಅದು ಬಿಟ್ಟರೆ ನಿಮ್ಮ ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ, ಅಡ್ಡಿ, ಆತಂಕಗಳು ಇಲ್ಲ. ಇಷ್ಟು ವೃಶ್ಚಿಕ ರಾಶಿಯ ಒಂದು ಫಲಾನುಫಲಗಳು. ನಿಮಗೇನಾದರೂ ಶತ್ರುಗಳ ಕಾಟ ಹೆಚ್ಚಾಗಿದೆಯಪ್ಪ ಅಂತ ಹೇಳಿದ್ರೆ ಕಾಲಭೈರವನನ್ನು ಆರಾಧನೆ ಮಾಡಿ ಅಥವಾ ಓಂ ನಮೋ ಕಾಲಭೈರವಾಯ ನಮಃ ಅಂತ ನಿಮ್ಮ ಮನಸ್ಸಿನಲ್ಲಿ 11 ಬಾರಿ ಹೇಳ್ಕೊಳ್ಳಿ. ಶತ್ರುಗಳಿಂದ ಯಾವುದೇ ರೀತಿಯಾದಂಥ ತೊಂದರೆ ಅನ್ನೋದು ಆಗೋದಿಲ್ಲ. ಕಾಲಭೈರವ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆದಾಗಲಿ. ಹರಿ ಓಂ.